ಹರಿ ಓಂ, ಜೈ ಶ್ರೀಕೃಷ್ಣ. ಇದು ನನ್ನ ಊರು ತರಸಿಘಟ್ಟ. ಊರಿನ ಮುಖ್ಯಸ್ಥರೆಲ್ಲ ಸೇರಿ ಗ್ರಾಮದೇವಿಯ ಪ್ರತಿಮೆಯನ್ನು ಸ್ಥಾಪಿಸಿದ್ದರು. ಸ್ಥಾಪನೆಯಾದ ನಲವತ್ತೆಂಟು ದಿನಗಳ ಪೂಜೆ ನೆರವೇರಿಸುವ ಕಾರಣ ಊರಿನ ಮನೆಯವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ದಿನ ಪೂಜೆಯನ್ನು ತಮ್ಮ ಶಕ್ತ್ಯಾನುಸಾರ ಮಾಡಿಸುವಂತೆ ಕಾರ್ಯಕ್ರಮ. ಸರದಿಯಂತೆ ನಮ್ಮ ಮನೆ ಪೂಜೆಯು ಪೂಜೆಯ ದಿನ. ಆ- ಆ ದೊಡ್ಡಪ್ಪ, ಅಪ್ಪ, ಅಪ್ಪನ ಗೆಳೆಯರಾದ ಕುಮಾರಣ್ಣ, ಗಂಗರಾಜಣ್ಣ, ಶಿವಕುಮಾರಣ್ಣ ಇವರೆಲ್ಲರೂ ಒಟ್ಟಿಗೆ ಸೇರಿ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದರು. ಆಹಾ, ಎಂತಹ ದಿನ ನೋಡಿ! ಹೇಳಿ ಕೇಳಿ ಒಂಬತ್ತನೇ ತಾರೀಕು ಶುಕ್ರವಾರ ನಾಗರ ಪಂಚಮಿಯ ಹಬ್ಬದ ದಿನ. ಈ ಸುಸಂದರ್ಭದಲ್ಲಿ ಮ್, ಮ್, ಇವ ಶುಕ್ರವಾರ ಸಂಜೆ ಶಾಲೆ ಮುಗಿಸಿ ನಾನು ತಾತ, ಅಜ್ಜಿ, ಅಮ್ಮ, ತಂಗಿಯೊಂದಿಗೆ ಪೂಜೆ ಭಾಗ ಪೂಜೆಯಲ್ಲಿ ಭಾಗವಹಿಸಲು ಹೊರಟೆ. ಊರನ್ನು ತಲುಪುತ್ತಿದ್ದಂತೆ ಮೊದಲಿಗೆ ನಾನು ಗೋಮಾತೆಗೆ ನಮಸ್ಕರಿಸಿ ಅಲ್ಲಿಂದ ನಾನು ಊರಿಗೆ ಹೋದಾಗಲೆಲ್ಲ ಅಲ್ಲೇ ಪಕ್ಕದಲ್ಲಿ ನಮ್ಮ ಸಂಬಂಧಿ ಅಜ್ಜಿ ಮನೆಗೆ ಹೋಗಿ ಅವರನ್ನು ಭೇಟಿ ಮಾಡುತ್ತೇನೆ. ಭೇಟಿ ಮಾಡಿದಾಗಲೆಲ್ಲ ಅವರು ಹಾಡೊಂದು ಹಾಡು ಎಂದು ಕೇಳುತ್ತಾರೆ. ಅದರಂತೆ ಈ ಬಾರಿಯೂ ಹಾಡಿ ಗ್ರಾಮ ದೇವತೆಗೆ ಪೂಜೆ ಸಾಮಗ್ರಿ ತೆಗೆದುಕೊಂಡು ಹೊರಟೆ.
ತಂಗಿರು ಕುಣಿದನಂತೆ ಚಂದ ಇಲ್ಲ ನೋಡು ಬಾರೆ.
ಅಲ್ಲಿ ತಮಟೆಗೊಂದು ಕುಣಿತ, ನಂತರ ಅಮ್ಮನಿಗೆ ಪೂಜೆ, ದೇವಿಯ ಮುಂದೆ ಶ್ಲೋಕ ಪಠಣ ಮಾಡಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಭರ್ಜರಿ ಪಲಾವ್, ಕೇಸರಿ ಬಾತ್ ಪ್ರಸಾದ ಸ್ವೀಕರಿಸಿ ಮನೆ ಕಡೆಗೆ ಹಿಂತಿರುಗಿರುವ ದೃಶ್ಯಾವಳಿಗಳನ್ನು ಇದೀಗ ನೀವು ವೀಕ್ಷಿಸಬಹುದಾಗಿದೆ.
ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವಯ್ಯಾರ ಮೂರು ಲೋಕ ಕರ್ತ ಕಾಣೆ, ಥಕ್ಕ ಥಯ್ಯ ಥಯ್ಯ ಎಂದು ಕುಣಿತಾನ್ ಕಾಣೆ. ವಯ್ಯಾರ ಮೂರು ಲೋಕ ಕರ್ತ ಕಾಣೆ, ಥಕ್ಕ ಥಯ್ಯ ಥಯ್ಯ ಎಂದು ಕುಣಿತಾನ್ ಕಾಣೆ.
ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡವಳೆ. ಜೊತೇಲಿ ನೀವು ಹೋಗ್ತೀರಾ ಅವ್ರು ಕರ್ಕೊಂಡು ಹೋದಾಗ?
ಇಲ್ಲ ಇಲ್ಲ, ಅವ್ರ ತಾತ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ, ನಾನೇನು ಹೋಗಲ್ಲ.
ಹಾಂ.
ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭಾ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕಲಸತ್ವಚ ಗುರುವಿಂದಮಣಿಶ್ರೇಣಿ ಗಲತ್ಕೋಟೀರಮಂಡಿತ ಅಷ್ಟಮಿ ಚಕ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ್ರಕಲಂಕಾಭ ಮೃಗನಾಭಿ ವಿಶೇಷಕ ವದನಸ್ಮರ ಮಾಂಗಲ್ಯ ಗೃಹತೋರಣ ಚಿಲ್ಲಿಕ ವಕ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾಭಲೋಚನ ನವಚಂಪಕ ಪುಷ್ಪಾಭನಾಸಾ ದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ತಾಟಂಕಯುಗಲೀಭೂತ ತಪನೋಡುಪಮಂಡಲ ಪದ್ಮರಾಗಶಿಲಾದರ್ಶ ಪರಿಭಾವಿ ಕಪೋಲಭೂ ನವವಿದ್ಯುಮ ಬಿಂಬ ಶ್ರೀನ್ಯಕ್ಕಾರಿರದನಕ್ಷದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿದ್ವಯೋಜ್ವಲ ಕರ್ಪೂರ ವೀಟಿಕಾಮೋದ ಸಮಾಕರ್ಷ್ಯದ್ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಕ್ಷಪಿ ಪ್ರಭಾಪೂರಮಜ್ಜತ್ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂಧರ ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕಲೋಲ ಮುಕ್ತಾ ಫಲಾನ್ವಿತ ಕಾಮೇಶ್ವರ ಪ್ರೇಮ ರತ್ನಮಣಿ ಪ್ರತಿಪಣಸ್ತನಿ ನಾಭ್ಯಾಲವಾಲ ರೋಮಾಲಿ ಲತಾ ಫಲೈಕದ್ವಯಿ ಲಕ್ಷ್ಯ ರೋಮಲತಾಧಾರತಾ ಸಮುನ್ನೇಯ ಮಧ್ಯಮ ಸ್ತನ ಭಾರತ ಲನ್ಮಧ್ಯ ಪಟ್ಟಬಂಧ ಪರಿತ್ರಯ.